Hi everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿವಸ ಆದಮೇಲೆ ಲಾಗ್ ಮಾಡ್ತಾ ಇದ್ದೀನಿ. ಈ ಲಾಗ್ನಲ್ಲಿ ನನ್ನ ಮೈದುನನ ಮೆಹಂದಿ ಫಂಕ್ಷನ್ ಇತ್ತು. ಈ ಫಂಕ್ಷನಲ್ಲಿ ಯಾವ ರೀತಿ ಶಾಸ್ತ್ರಗಳಿತ್ತು, ಹಾಗೆ ನಾವೆಲ್ಲ ಹೇಗೆ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಮೆಹಂದಿ ಫಂಕ್ಷನ್ನ ಸಂಜೆ ಇಟ್ಕೊಂಡಿದ್ವಿ. ಡೆಕೋರೇಷನ್ ಎಲ್ಲ ಆಗಿದೆ, ನೀವು ನೋಡ್ಬೋದು. ಬನ್ನಿ ಒಳಗಡೆ ಹೋಗೋಣ, ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ಹೇಳಿ ನೋಡೋಣ. ಮೆಹಂದಿ ಫಂಕ್ಷನ್ ಆದ ಮಾರನೇ ದಿವಸನೇ ಮದುವೆ ಇರೋದ್ರಿಂದ ನೈಟ್ ಟೈಮ್ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಮೆಹಂದಿ ಬಿಟ್ಕೊತ ಕೂತ್ಕೊಂಡಿದ್ರು. ನಾನು ಸಹ ನನ್ನ ಹಸ್ಬೆಂಡಿಗೆ ಮೆಹಂದಿ ಬಿಡ್ತಾ ಇದ್ದೆ. ಅವರು ಬೇಡ ಅಂತ ಹೇಳ್ತಿದ್ರು, ಆದರೂ ಶಾಸ್ತ್ರ ಅಂತ ಹೇಳ್ಬಿಟ್ಟು ಕೊನೆಗೆ ಮೆಹಂದಿ ಬಿಡಿಸ್ಕೊಂಡ್ರು. ನಾನು ಬೆಳಿಗ್ಗೆನೇ ಮೆಹಂದಿ ಬಿಟ್ಕೊಂಡ್ಬಿಟ್ಟಿದ್ದೆ, ಅಲ್ಲಿ ಟೈಮ್ ಆಗಲ್ಲ ಅಂತ ಗೊತ್ತಿತ್ತು ನನಗೆ. ಸೊ ಎಲ್ಲ ರೆಡಿ ಆದಮೇಲೆ ನಮ್ಮ ಅತ್ತೆ ಎಲ್ಲ ಪೂಜೆ, ದೇವ್ರ ಪೂಜೆ ಎಲ್ಲ ಮಾಡಿ ತುಳಸಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಸೊ ಫೈನಲಿ ಹುಡುಗನ ಕರ್ಕೊಂಡು ಬಂದ್ವಿ. ಫಸ್ಟು ಹಳದಿ ಶಾಸ್ತ್ರ ಮಾಡಬೇಕಂತ ಹೇಳಿ ಹಳದಿ ಶಾಸ್ತ್ರಕ್ಕೆ ಎಲ್ಲ ರೆಡಿಯಾಗಿತ್ತು. ಮತ್ತು ಕೇರಳದಿಂದನೂ ಸ್ವಲ್ಪ ಜನ ಎಲ್ಲ ರಿಲೇಷನ್ಸ್ ಬಂದಿದ್ದರು ಮೆಹಂದಿಗೆ ಅಂತೇಳಿ. ಹಾಗೆ ನನ್ನ ಅಪ್ಪ ಅಮ್ಮ ಮತ್ತು ಮೈಸೂರಿಂದ ನನ್ನ ಇಬ್ಬರು ತಂಗೀರು ಸಹ ಬಂದಿದ್ದರು. ಎಲ್ಲರೂ ಹುಡುಗನಿಗೆ ಹಳದಿ ಹಚ್ತಾ ಇದ್ದಾರೆ. ಕೊನೆಗೆ ನಾನು ಮತ್ತು ನನ್ನ ಹಸ್ಬೆಂಡು ಹಳದಿ ಹಚ್ಚಲಿಕ್ಕೆ ಅಂತ ಹೇಳಿ ಹೋದ್ವಿ. ನಾನು ಮಂಗಳೂರು ಸೈಡ್ನಲ್ಲಿ ಮದುವೆ ಯಾವುದೂ ಅಟೆಂಡ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಮದುವೆ ನೋಡ್ತಿರೋದು. ಇಲ್ಲಿ ಶಾಸ್ತ್ರ ಎಲ್ಲ ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ. ಆದರೆ ನಮ್ಮ ಕಡೆ ಶಾಸ್ತ್ರಕ್ಕೂ ಇಲ್ಲಿ ಶಾಸ್ತ್ರಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ನಾವು ಸ್ವಲ್ಪ ಬೇರೆ ಥರ ಮಾಡ್ತೇವೆ. ಇಲ್ಲಿ ಮೆಹಂದಿ ಕಾರ್ಯಕ್ರಮ ತುಂಬ ಜೋರಾಗಿ ನಡೆಯುತ್ತೆ, ನಮ್ಮ ಕಡೆ ಹಳದಿ ಕಾರ್ಯಕ್ರಮ ತುಂಬ ಜೋರಾಗಿ ನಡೆಯುತ್ತೆ. ನಮ್ಮ ಸೈಡೆಲ್ಲ ಒಂದು ಐದು ದಿವಸದ ಮದುವೆ ಹಿಂದಿನ ಐದು ದಿವಸದಿಂದನೇ ಹಳದಿ ಶಾಸ್ತ್ರ ಶುರು ಆಗುತ್ತೆ. ಆದರೆ ಇಲ್ಲಿ ಅವರು ಒಂದು ದಿವಸ ಹಳದಿ ಹಚ್ಚುತ್ತಾರೆ. ಹಳದಿ ಎಲ್ಲ ಹಚ್ಚಿದಾದಮೇಲೆ ಕೊನೆಯಲ್ಲಿ ಹಾಲು ಮತ್ತು ಮೊಸರು ಹಾಕ್ತಾರೆ ತಲೆ ಮೇಲೆಲ್ಲ. ನಮ್ಮ ಕಡೆ ಇದೆಲ್ಲ ಇದೆಲ್ಲ ಇಲ್ಲ. ಹಳದಿ ಶಾಸ್ತ್ರ ಎಲ್ಲ ಆದಮೇಲೆ ಇವಾಗ ಮೆಹಂದಿಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಒಂದು ತಟ್ಟೆಯಲ್ಲಿ ಮೆಹಂದಿ ಮತ್ತು ಅರಿಶಿನ ಕುಂಕುಮ ದೀಪ ಎಲ್ಲ ರೆಡಿ ಮಾಡ್ತಾ ಇದ್ವಿ. ಸ್ಟೇಜ್ ಮೇಲೆ ಕರ್ಕೊಂಡು ಹೋಗಬೇಕಿತ್ತು. ಹಾಗೆ ದೇವ್ರ ಪೂಜೆ ಎಲ್ಲ ಆದಮೇಲೆ ಎಲ್ಲ family ಎಲ್ಲ ಮೊದಲು ದೇವರಿಗೆ ಕೈ ಮುಗಿದ್ಬಿಟ್ಟು ನಂತರ ಎಲ್ಲ ಬೇಡ್ಕೊಂಡು ಸ್ಟೇಜ್ ಮೇಲೆ ಹೋಗಲಿಕ್ಕಿದೆ.
ಹುಡುಗನ ಕರ್ಕೊಂಡು ಎಲ್ಲರೂ ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀವಿ. ಸ್ಟೇಜ್ ಮೇಲೆ ಹೋದ್ಮೇಲೆ ನಾವೆಲ್ಲರೂ ಕೈ ಮುಕ್ಕೊಂಡು ಬಂದಿರೋಂತಹ ಅತಿಥಿಗಳೆಲ್ಲರಿಗೂ ಸ್ವಾಗತ ಕೋರಬೇಕಾಗತ್ತೆ. ನಂತರ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಫಸ್ಟು family ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ ಎಲ್ಲರೂ, ಮೆ ಹಾಗೆ ಮೆಹಂದಿ ಬಿಡ್ತಾ. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಿ ನಡೀತಾ ಇತ್ತು. ಕೆಲವು ಗೇಮ್ಸ್ ಇತ್ತು, ಅದರಲ್ಲಿ ಕಪಲ್ ಗೇಮ್ಸು ಮತ್ತು ಮಕ್ಕಳಿಗೆ ಅಂತ ಹೇಳಿ ಗೇಮ್ಸ್ ಇತ್ತು, ಮತ್ತು ಕೆಲವು ಹುಡುಗಿರಿಗೆ ಅಂತ ಹೇಳಿ ತುಂಬ ಗೇಮ್ಸ್ ಇತ್ತು. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಸಹ ತುಂಬ ಎಂಜಾಯ್ ಮಾಡಿದ್ವಿ. ಅದರಲ್ಲಿ ನನ್ನ ತಂಗಿನೂ ಪಾರ್ಟಿಸಿಪೇಟ್ ಮಾಡಿದ್ಲು, ಅವಳು ವಿನ್ ಆದಳು. ಸೊ ಅವಳಿಗೂ ಪ್ರೈಸ್ ಕೊಟ್ಟರು. ಮತ್ತು ಇಲ್ಲೊಂದು ಮಗು ಡ್ಯಾನ್ಸ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಮಾಡಿತ್ತು ಅಂದರೆ ಎಲ್ ಕೆ ಜಿ ಮಗು ಅದು. ಆದರೆ ತುಂಬ ಚೆನ್ನಾಗಿತ್ತು. ಎಕ್ಸ್ಪ್ರೆಷನ್ ಆಗಲಿ ಡ್ಯಾನ್ಸ್ ಆಗಲಿ ಅನಿಸೋದೇ ಇಲ್ಲ ಎಷ್ಟು ಸಣ್ಣ ಮಗು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತೆ ಅಂತೇಳಿ ಎಲ್ಲರಿಗೂ ತುಂಬ ಖುಷಿ ಆಯಿತು. ಮತ್ತು ನಮ್ಮದು ಒಂದು ಗ್ರೂಪ್ ಡ್ಯಾನ್ಸ್ ಇತ್ತು. ನಾವೇನು ಅಷ್ಟು ಪ್ರಾಕ್ಟೀಸ್ ಮಾಡಿರಲಿಲ್ಲ, ಆದರೆ ಒಂದು ಟೆನ್ ಮಿನಿಟ್ಸ್ ಹಾಗೆ ಸ್ಟೆಪ್ಸ್ ನೋಡ್ಕೊಂಡ್ವಿ. ಬಟ್ ಆದರೂ ಚೆನ್ನಾಗಿ ಬಂತು. ಒಂದು ಸ್ವಲ್ಪ ಒಂದು ತರ್ಟಿ ಸೆಕೆಂಡ್ಸ್ ಮಾಡಿದ್ವಿ. ಎಲ್ಲರಿಗೂ ಇಷ್ಟ ಆಯಿತು, ನಮಗೂ ಖುಷಿ ಆಯಿತು. ಮೊದಲೇ ಪ್ರಾಕ್ಟೀಸ್ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು, ಆದರೆ ಟೈಮ್ ಇರಲಿಲ್ಲ. ಮತ್ತು ನಾವು ಗೆಸ್ಸು ಮಾಡಿರಲಿಲ್ಲ ಈ ಥರ ಸ್ಟೇಜ್ ಮೇಲೆ ಡ್ಯಾನ್ಸ್ ಇದೆ ಅಂತ ಹೇಳಿ. ಸೊ ಹಾಗಾಗಿ ಇದ್ದಿದ್ದ ಟೈಮಲ್ಲೇ ಸ್ವಲ್ಪ ಹಾಗೆ ಕವರ್ ಮಾಡಿಕೊಂಡು ಹೇಗೋ ಮ್ಯಾನೇಜ್ ಮಾಡಿದ್ವಿ. ಮತ್ತು ನನ್ನ ತಂಗಿ ಸ್ವಲ್ಪ ಎಲ್ಲರಿಗೂ ಸ್ಟೆಪ್ಸ್ ಎಲ್ಲ ಹೇಳ್ಕೊಟ್ಟಿದ್ಲು. ಸೊ ಅದೇ ಸ್ಟೆಪ್ಪನ್ನ ಎಲ್ಲರೂ ಒಂದೇ ಥರ ಮಾಡಬೇಕಂತ ಹೇಳಿ ಟ್ರೈ ಮಾಡಿದ್ವಿ. ಆದರೆ ಅಲ್ಲಿ ನಿಲ್ಲಕ್ಕೆ ಸ್ವಲ್ಪ ಇಕ್ಕಟ್ಟಿದ್ದರಿಂದ ಕೆಲವರು ಹಿಂದೆ ಇರೋರು ಕಾಣ್ತಾ ಇರಲಿಲ್ಲ. ಆದರೆ ಡ್ಯಾನ್ಸ್ ಚೆನ್ನಾಗಿ ಬಂತು. ಮತ್ತು ಡ್ಯಾನ್ಸ್ ಎಲ್ಲ ಆದಮೇಲೆ ಊಟದ ವ್ಯವಸ್ಥೆ ಇತ್ತು. ಈ ಕಡೆ ಎಲ್ಲ ನಾನ್ ವೆಜ್ ಊಟನೇ, ಮದುವೆಗೆ ಆಗಲಿ ಯಾವುದೇ ಫಂಕ್ಷನಿಗೆ ಆಗಲಿ ನಾನ್ ವೆಜ್ ಊಟನೇ. ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಮತ್ತು ಊಟ ಎಲ್ಲ ಮಾಡಿ ಊಟ ಎಲ್ಲ ಆದ ನಂತರ ಡಿ ಜೆ ಹಾಕಿದರು. ಸೊ ಮನಸ್ಸೆಲ್ಲ ಆ ಕಡೆನೇ ಎಳೀತಾ ಇತ್ತು. ಬೇಗ ಬೇಗ ಊಟ ಮುಗಿಸಿ ಎಲ್ಲರೂ ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಬಂದ್ವಿ. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ನನ್ನ ತಂಗಿಯರು ಅಷ್ಟೇ, ಅವರು ಸಹ ತುಂಬ ಎಂಜಾಯ್ ಮಾಡಿದ್ರು. ಎಲ್ಲರೂ ಡ್ಯಾನ್ಸ್ ಮಾಡ್ಕೊತ, ಮತ್ತು ಟೈಮ್ ಬೇರೆ ಆಗಿತ್ತು, ಅಂದರೆ ಲೆವೆನ್ ಓ ಕ್ಲಾಕ್ ಮೇಲೆ ಡಿ ಜೆ ಎಲ್ಲ ಹಾಕೋಂಗಿಲ್ಲ ಅಂತ ಹೇಳಿ, ಆದರೂ ಇನ್ನೊಂದು ಐದು ನಿಮಿಷ ಐದು ನಿಮಿಷ ಅಂತ ಹೇಳಿ ಮತ್ತು ಸಾಂಗ್ಸ್ ಎಲ್ಲ ಹಾಕಿದ್ವಿ. ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ ಸಹ. ನೀವೆಲ್ಲ ನಿಮ್ಮ ಸೈಡ್ ಯಾವ ಥರ ಮೆಹಂದಿ ಫಂಕ್ಷನ್ ಇರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ನನಗೆ. ಹಾಗೆ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಮೆಹಂದಿ ಫಂಕ್ಷನಲ್ಲಿ ನನ್ನ ಔಟ್ಫಿಟ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಾನು ಹೇಗೆ ಕಾಣ್ತಿದ್ದೆ ಅಂತ ಹೇಳ್ಬಿಟ್ಟು ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ನನಗಂತೂ ಡ್ಯಾನ್ಸ್ ಮಾಡೋದಂದರೆ ತುಂಬ ಇಷ್ಟ. ಮ್ಯೂಸಿಕ್ ಕೇಳ್ತಿದ್ದಂಗೆ ಬಾಡಿ ಆಟೋಮೆಟಿಕ್ ಶೇಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇನ್ನು ಡಿ ಜೆ ಸೌಂಡಿಗೆ ಕೇಳಬೇಕಾ, ಎಲ್ಲರೂ ತುಂಬಾ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರೂ ಸಹ ಎಂಜಾಯ್ ಮಾಡ್ತಾಯಿದ್ರು. ಎಲ್ಲರೂ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ವಿ. ಹಾಗೆ ಆ ಕಡೆ ಊಟದ ಸೆಕ್ಷನ್ ನಡೀತಾ ಇತ್ತು. ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಕೆಲವು ವೀಡಿಯೋಗಳನ್ನು ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ನನ್ನ ಕೈಯಲ್ಲಿ ಆದಷ್ಟು ವೀಡಿಯೋ ಮಾಡಿದ್ದೇನೆ.
ನೆಕ್ಸ್ಟ್ ಡೇ marriage ಇದೆ. marriage ವ್ಲಾಗ್ನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೇನೆ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನನಗೆ ವಿಡಿಯೋ ಎಡಿಟಿಂಗ್ ಎಲ್ಲ ಟೈಮ್ ಇಲ್ಲ, ಹಾಗಾಗಿ. ಮತ್ತು ನಾವು ರೀಸೆಂಟಾಗಿ ಸ್ವಲ್ಪ ಮನೆ ಶಿಫ್ಟ್ ಆದ್ವಿ, ಶಿಫ್ಟ್ ಮಾಡಬೇಕಿತ್ತು. ಹಾಗಾಗಿ ನನಗೆ ಲಾಗ್ ಏನೂ ಮಾಡಲಿಕ್ಕೆ ಟೈಮ್ ಆಗಲಿಲ್ಲ. ಸೊ ಇನ್ಮೇಲೆ ನಾನು ಡೈಲಿ ಲಾಗ್ ಸಹ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ವೀಡಿಯೋನ ವಾಚ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಾನಂತೂ ಸ್ವಲ್ಪ ಒಂದು ಟೂ ಮಂತ್ಸಿಂದ ಬ್ಯುಸಿ ಇದ್ರಿಂದ ಕೆಲವು ಹೊಸ ಹೊಸ ಸಾಂಗ್ಗಳು ಬಂದಿತ್ತು, ಅವ್ಯಾವು ನನಗೆ ಗೊತ್ತೇ ಇರಲಿಲ್ಲ, ಕೇಳು ಸಹ ಇರಲಿಲ್ಲ. ಮತ್ತು ಇನ್ಸ್ಟಾದಿಂದನೇ ನನಗೆ ಸ್ವಲ್ಪ ಯಾವುದಾದ್ರು ಹೊಸ ಸಾಂಗು, ಟ್ರೆಂಡಿಂಗ್ ಸಾಂಗ್ ಎಲ್ಲ ಗೊತ್ತಾಗ್ತಿತ್ತು. ಆ ಇನ್ಸ್ಟಾನು ಸ್ವಲ್ಪ ತುಂಬ ಸ್ಕ್ರಾಲ್ ಮಾಡ್ತಿರಲಿಲ್ಲ, ನೋಡೋಕ್ಕೆಲ್ಲ ಟೈಮ್ ಆಗ್ತಿರಲಿಲ್ಲ. ಹಾಗಾಗಿ ನಾನು ವೀಡಿಯೋ ಸಹ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಸ್ವಲ್ಪ ಈ ಮನೆ ಶಿಫ್ಟು, ಕ್ಲೀನಿಂಗು ಮತ್ತು ಅದೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗ್ತಿತ್ತು. ಮತ್ತು ಅಷ್ಟರಲ್ಲಿ ಸ್ವಲ್ಪ ಶಿವಮೊಗ್ಗದಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ಮತ್ತು ಅದಾದಮೇಲೆ ಮತ್ತು ನನ್ನ ಮೈದುನಂದು ಮದುವೆ ಫಂಕ್ಷನ್ನು, ಸ್ವಲ್ಪ ಇನ್ವಿಟೇಷನ್ ಎಲ್ಲ ಹಂಚೋದಿತ್ತು. ಹಾಗಾಗಿ ಸ್ವಲ್ಪ ತುಂಬ ಬ್ಯುಸಿ ಆಗಿದ್ದರಿಂದ ನಾನು ಲಾಗು ಸಹ ಮಾಡ್ತಿರಲಿಲ್ಲ, ರೀಲ್ಸು ಸಹ ಮಾಡ್ತಾ ಇರಲಿಲ್ಲ. ನಾವು ಮೆಹಂದಿ ಫಂಕ್ಷನ್ನ ಮನೆಯಲ್ಲೇ ಇಟ್ಕೊಂಡಿದ್ದಿದ್ದು, ಯಾವುದೇ ಹಾಲಲ್ಲೆಲ್ಲ ಏನು ಇಟ್ಕೊಂಡಿರಲಿಲ್ಲ. ಆದರೂ ಮನೆ ಹತ್ರನೇ ತುಂಬ ಚೆನ್ನಾಗಾಯಿತು. ಸೊ ಜಾಗ ಇದ್ದಿದ್ದರಿಂದ ಅಲ್ಲೇ ಡೆಕೋರೇಷನಿಗೆಲ್ಲ ಆಯಿತು. ಮತ್ತು ಊಟದ ವ್ಯವಸ್ಥೆಯೂ ಸಹ ಅಲ್ಲೇ ಆಗಿತ್ತು. ಸ್ವಲ್ಪ ಮಳೆ ಬರ್ತಾಯಿತ್ತು, ತುಂಬ ಮಳೆಯಲ್ಲಿ ಬಂದು ಫಂಕ್ಷನ್ ಎಲ್ಲ ಹಾಳಾಗುತ್ತೋ ಅಂತ ಅಂದ್ಕೊಂಡಿದ್ವಿ. ಆದರೆ ಏನೂ ಆಗಿರಲಿಲ್ಲ. ಸ್ವಲ್ಪ ಮಳೆ ಬರ್ತಾಯಿತ್ತು, ಬಟ್ ಆದರೂ ಫಂಕ್ಷನ್ ಚೆನ್ನಾಗಾಯಿತು. ನಮಗಂತೂ ತುಂಬ ಖುಷಿಯಾಯಿತು, ನನ್ನ ತಂಗಿರಿಗೂ ತುಂಬ ಇಷ್ಟ ಆಯಿತು. ಅವರು ಸಹ ಮಂಗಳೂರು marriage ಯಾವುದೂ ಅಟೆಂಡ್ ಮಾಡಿರಲಿಲ್ಲ, ಅವರು ಸಹ ಇದೇ ಫಸ್ಟ್ ಟೈಮು. ಮತ್ತು ಅವರು ಮಾರನೇ ದಿವಸ ಮದುವೆ ಮುಗಿಸ್ಕೊಂಡು ಮೈಸೂರಿಗೆ ಹೊರಡಬೇಕಿತ್ತು ಅವರು. ಎಲ್ಲರೂ ಮೆಹಂದಿನ ಮಧ್ಯಾಹ್ನನೇ ಬಿಟ್ಕೊಂಡಿದ್ರು, ಯಾಕೆಂದರೆ ಸಂಜೆ ಫಂಕ್ಷನ್ ಮಾಡ್ತಾ ಅಲ್ಲಿ ಮೆಹಂದಿ ಬಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಸಂಜೆ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಹುಡುಗನ ಕೈ ಮೇಲೆ ವೀಳ್ಯದೆಲೆ ಇಟ್ಬಿಟ್ಟು ಅದ್ರ ಮೇಲೆ ಮೆಹಂದಿ ಹಾಕ್ತಾರೆ ಅಷ್ಟೇ. ಆದರೆ ನಾವು ಹುಡುಗನಿಗೂ ಸಹ ಮೊದಲೇ ಮೆಹಂದಿ ಮಧ್ಯಾಹ್ನನೇ ಬಿಟ್ಟಿದ್ವಿ, ಒಳ್ಳೆ ಕಲರ್ ಬಂದಿತ್ತು ಮೆಹಂದಿ. ನಾನು ಸಹ ಹಿಂದಿನ ದಿವಸನೇ ಬಿಟ್ಕೊಂಡಿದ್ದೆ. ನನಗ್ಯಾರು ಮೆಹಂದಿ ಬಿಡೋರು ಇರಲಿಲ್ಲ, ಹಾಗಾಗಿ ನಾನೇ ಎರಡು ಕೈಗೂ ನಾನೇ ಮೆಹಂದಿ ಹಾಕ್ಕೊಂಡೆ. ಆದರೂ ಚೆನ್ನಾಗಾಗಿತ್ತು, ನನಗೂ ಸಹ ಎಲ್ಲ ಖುಷಿಯಾಯಿತು. ಅಂದರೆ ನಾನು ಅಂದ್ಕೊಂಡಿದ್ದ ಥರನೇ ಎಲ್ಲ ಆಯಿತು. ಮತ್ತು ತುಂಬ ಜನ ಬಂದಿದ್ದರು, ಅವರೆಲ್ಲ ಬಂದು ಹಾಗೆ ಹುಡುಗನಿಗೆ ಆಶೀರ್ವಾದ ಮಾಡಿಬಿಟ್ಟು ಹಾಗೆ ಊಟ ಮುಗಿಸಿ ಎಲ್ಲರೂ ಹೊರಟರು. ಆ ಕಡೆ ಮತ್ತು ಡ್ರಿಂಕ್ಸ್ ಪಾರ್ಟಿ ಮತ್ತು ಊಟದ ವ್ಯವಸ್ಥೆ ಎಲ್ಲ ಅಲ್ಲೇ ಇತ್ತು. ಹಾಗಾಗಿ ಕೆಲವು ಜನ ಒಂದಿಷ್ಟು ಜನ ಅಲ್ಲಿದ್ದರು. ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಇರೋರೆಲ್ಲ ಕೆಲವರೆಲ್ಲ ಊಟ ಮುಗಿಸಿ ಎಲ್ಲ ಈ ಕಡೆ ಬಂದಿದ್ದರು. ಡಿ ಜೆ ಹಾಕಿದ್ರಲ್ಲ, ಮತ್ತು ಲೇಟ್ ನೈಟೆಲ್ಲ ಡಿ ಜೆ ಎಲ್ಲ ಹಾಕಂಗಿಲ್ಲ, ಹಾಗಾಗಿ ಬೇಗ ಸ್ವಲ್ಪ ಎಲ್ಲರೂ ಎಂಜಾಯ್ ಮಾಡೋಣ ಅಂತ ಹೇಳಿ ಎಲ್ಲರೂ ಡ್ಯಾನ್ಸ್ ಹತ್ರ ಬಂದ್ವಿ.
ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಮೆಹಂದಿ ಫಂಕ್ಷನ್ ಎಷ್ಟು ಚೆನ್ನಾಗಾಯಿತು, ಸೊ ಎಷ್ಟೊಂದೆಲ್ಲ ಎಂಜಾಯ್ ಮಾಡಿದ್ವಿ. ಇನ್ನು ಮದುವೆ ಯಾವ ಥರ ಆಗುತ್ತೆ, ಯಾವ್ಯಾವ ಥರ ಶಾಸ್ತ್ರ ಇರುತ್ತೆ, ಸೊ ಯಾವ ರೀತಿ ಇರುತ್ತೆ, ಹೇಗೆ ಏನು, ಮತ್ತು ನಾವು ಹೇಗೆ ರೆಡಿ ಆಗಬೇಕು ಎಲ್ಲ ಅನ್ನೋದು ತುಂಬ ಕ್ಯೂರಿಯಾಸಿಟಿ ಇದೆ ಮತ್ತು ಟೆನ್ಷನ್ ಇದೆ. ಮತ್ತು ತುಂಬ ಟೈಮ್ ಸಹ ಇಲ್ಲ. ನಾವು ಮಲಗೋದೇ ಲೇಟ್ ನೈಟ್ ಆಗಿತ್ತು, ಒಂದು ಟ್ವೆಲ್ವ್ ಆಗಿತ್ತು. ಬೆಳಗ್ಗೆ marriage ಅಂತ ಹೇಳಿ ನನಗಂತೂ ನಿದ್ರೆನೇ ಬರ್ತಾ ಇರಲಿಲ್ಲ. ಹಾಗೂ ಮತ್ತು ಬೆಳಿಗ್ಗೆ ಬೇಗ ಎದ್ದೇಳಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗ ಮಲಗೋಣ ಅಂತ ಹೇಳಿ ಎಲ್ಲ ಮುಗಿಸಿ ಮಲಗೋಕ್ಕೆ ಹೊರಟ್ವಿ ನಾವೆಲ್ಲ. ಕೆಲವು ಸಾಂಗ್ಗಳಂತೂ ನನಗೆ ಗೊತ್ತೇ ಇರಲಿಲ್ಲ, ಅದು ಯಾವ್ಯಾವ ಸ್ಟೆಪ್ ಅಂತಲೂ ಗೊತ್ತಿರಲಿಲ್ಲ. ಒಟ್ಟು ರಶ್ ಎಲ್ಲರೂ ಇಷ್ಟ ಬಂದಂಗೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ವಿ. ಮತ್ತು ಕೆಲವು ತುಳು ಸಾಂಗು ಸಹ ಹಾಕಿದರು, ನಮಗೆ ಅದು ಅರ್ಥನೂ ಆಗೋದಿಲ್ಲ. ಆದರೂ ಸೊ ಸ್ವಲ್ಪ ಅರ್ಥ ಆಗುತ್ತೆ ನನಗೆ, ಆದರೆ ಮಾತಾಡಲಿಕ್ಕೆಲ್ಲ ಬರೋದಿಲ್ಲ. ತುಳು ಕಲಿಬೇಕಂತ ಆಸೆ, ಆದರೂ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮತ್ತು ಮಾತಾಡೋರು ಯಾರಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಮಾತಾಡೋದು. I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೇವೆ. ಅದು ನನ್ನ ತಂಗಿ ಇದ್ದಿದ್ದರಿಂದ ಇಷ್ಟಾದ್ರು ಸಾಧ್ಯ ಆಯಿತು. ಸೊ ಇದಾಗಿತ್ತು ನನ್ನ ಮೆಹಂದಿ ಲುಕ್ಕು. ಹೇಗಿದೆ, ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೀಗೆ ನನ್ನ ವೀಡಿಯೋನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching. ಮತ್ತೆ ಸಿಗ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ.